ಎಲ್ಲರಿಗೂ ನಮಸ್ಕಾರ. ಷಟ್ಸ್ಥಲಗಳ ಚರ್ಚೆಯ ಮುಂದುವರಿಕೆ. ಇದು 12ನೇ ವಿಡಿಯೋ. 11ನೇ ವಿಡಿಯೋದಿಂದ ಪ್ರಸಾದಿ ಸ್ಥಳವನ್ನು ಪ್ರಾರಂಭಿಸಿ ಅದರಲ್ಲಿ 3 ಉಪಸ್ಥಳಗಳನ್ನು ಚರ್ಚೆ ಮಾಡಿದ್ದೇನೆ. ಈಗ ಇದು ಪ್ರಸಾದಿ ಸ್ಥಳದ ಕೊನೆಯ ವಿಡಿಯೋ, 12ನೇದು. ಇಲ್ಲಿ ಪ್ರಸಾದಿಯ ಮಾಹೇಶ್ವರ ಸ್ಥಳ, ಪ್ರಸಾದಿಯ ಪ್ರಾಣಲಿಂಗಿ, ಪ್ರಸಾದಿಯ ಶರಣ, ಪ್ರಸಾದಿಯ ಐಕ್ಯ ಎನ್ನುವಂಥ ಈ 4 ಅವಾಂತರ ಸ್ಥಳಗಳನ್ನು, ಉಪಸ್ಥಳಗಳನ್ನು ಚರ್ಚಿಸಿ ಈ ಸ್ಥಳದ ಚರ್ಚೆಯನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಪ್ರಸಾದಿಯ ಮಾಹೇಶ್ವರ ಸ್ಥಳದಲ್ಲಿ ಅದರಲ್ಲೂ ಬಸವಣ್ಣನವರ ವಚನಗಳು 785 ಮತ್ತು 786 ಅಂತ ಎರಡೇ ವಚನಗಳು ಮಾತ್ರ ಇವೆ. ಇಲ್ಲಿ ಮಹೇಶ್ವರನಿಗೆ ಒಡಲಿನ ಹಸಿವೆಗೆ ಕೂಡಲ ಸಂಗನ ಸದ್ಭಕ್ತರ ಬೇಡಿ ತಿನ್ನುವುದಿಲ್ಲವೆಂಬ ಬದ್ಧತೆ ಇರಬೇಕು. ಅವರೊಕ್ಕುದ ನುಂಬೆ ನೆಂದಂತೆ ನಡೆವೆ ಅಂದ್ರೆ ಅವರೊಕ್ಕುದನು ಉಂಬೆ ಮತ್ತೆ ಹಾಗೆ ಎಂದಂತೆ ಅಂದ್ರೆ ಹೇಳಿದಂತೆ ನಡೆಯುವೆ ಎನ್ನುವಂಥ ಲಿಂಗಮುಖದಿಂದ ಬಂದ ಪ್ರಸಾದವನ್ನಷ್ಟೇ ಭುಂಜಿಸುವೆ, ಲಿಂಗಾರ್ಪಿತವಲ್ಲದ ಉದಕವ ಮುಕ್ಕಳಿಸುವುದಿಲ್ಲ, ಮುಕ್ಕಳಿಸಿದರೆ ನಾನು ನಿಮ್ಮ ಗಣಾಚಾರಕ್ಕೆ ಸಲ್ಲುವುದಿಲ್ಲ, ಲಿಂಗಾರ್ಪಿತವಲ್ಲದ ಹುಲ್ಲು ಕಡ್ಡಿಯನ್ನು ಕೂಡ ನಾನು ಕೊಳ್ಳುವುದಿಲ್ಲ, ನಿಮಗೆ ಮುಗಿದ ಕೈಗಳಿಂದ ಮತ್ತಾರಿಗೂ ಮುಗಿಯುವುದಿಲ್ಲ ಎನ್ನುವಂಥ ಈ ಬದ್ಧತೆ ಸಂಕಲ್ಪ ಪ್ರಸಾದಿಯ ಮಹೇಶ್ವರನಿಗೆ ಇರಬೇಕು ಅಂತೇಳಿ ಬಸವಣ್ಣನವರ ವಚನಗಳು ತಿಳಿಸುತ್ತವೆ. ಇನ್ನು ಚನ್ನಬಸವಣ್ಣನವರ ವಚನಗಳಿಗೆ ಹೋದರೆ 289ರಿಂದ 299ರವರೆಗೆ ಒಟ್ಟು 11 ವಚನಗಳು ಇಲ್ಲಿವೆ. 289ನೇ ವಚನವು ಬಸವಣ್ಣನವರ 770ನೇ ವಚನದ ಪುನರ್ಸೃಷ್ಟಿಯೋ ಎಂಬಂತಿದೆ. ಅಂದರೆ ಲಿಂಗವಿದ್ದಲ್ಲಿ ಹೊಲೆ ಕುಲ ಎಂಜಲೆಂಬ ಭೇದಗಳು ಇಲ್ಲ, ಲಿಂಗ ಜಂಗಮ ಪ್ರಸಾದಗಳಲ್ಲಿ ಹೊಲೆ ಕುಲ ಎಂಜಲಿವೆ ಎಂಬ ಅಪವಿತ್ರ ನುಡಿಯುವುದೇ ಪಾತಕ ಎನ್ನುತ್ತದೆ ಈ ವಚನ. ಇನ್ನು 290ನೇ ವಚನವು ಲಿಂಗದಲ್ಲಿ ಸೂತಕವನ್ನರಸುವವನು ಪ್ರಾಣಲಿಂಗ ಸಂಬಂಧಿಯಾಗಲಾರ, ಜಂಗಮದಲ್ಲಿ ಸೂತಕವನ್ನರಸುವವನು ಅನುಭಾವಿಯಾಗಲಾರ, ಪ್ರಸಾದದಲ್ಲಿ ಸೂತಕವನ್ನರಸುವವನು ಸ್ವಾಮಿ ಭೃತ್ಯ ಸಂಬಂಧಿಯಲ್ಲ, ಇಂಥವನು ಭಕ್ತನಾಗಲಾರ, ಪ್ರಸಾದಿಯಾಗಲಾರ, ಶರಣನಾಗಲಾರ ಎನ್ನುವುದು. ಮಹೇಶ್ವರನ ಹೆಸರು ಈ ಎರಡೂ ವಚನಗಳಲ್ಲಿ ಬಂದಿಲ್ಲದಿರುವುದು ಗಮನಾರ್ಹ. ವಚನಕಾರರ ಸೂತಕ ವಿರೋಧಿ ನಿಲುವು ಕೂಡ ಇಲ್ಲಿ ಗಮನಿಸಬೇಕಾದ್ದೆ. ಈ ಕೆಳಗಿನ ವಚನಗಳ ಆಶಯಗಳು ಸ್ವತಂತ್ರವಾಗಿದ್ದು ಅವುಗಳ ಚರ್ಚೆ ಒಂದು ಕೇಂದ್ರ ಆಶಯದ ಸುತ್ತವಿಲ್ಲ. ಇಂಥ ಅನೇಕ ವಚನಗಳು ಈ ಚನ್ನಬಸವಣ್ಣನವರ ವಚನದಲ್ಲಿ ಬರ್ತವೆ. ಒಂದೊಂದು ವಚನವೂ ಕೂಡ ಸ್ವತಂತ್ರವಾದ ಏನೋ ಒಂದು ಸಂದೇಶವನ್ನು ಅದು ಹೇಳ್ತದೆ. ಅದು ಉದಾಹರಣೆ ನೋಡ್ರಿ, 291 ಸತ್ಯವಿಲ್ಲದ ಭಕ್ತಿ, ನಿಷ್ಠೆ ಇಲ್ಲದ ಪೂಜೆ, ಭಾವ ನೆಲೆಗೊಳ್ಳದ ಪ್ರಸಾದ ಎಷ್ಟು ಕಾಲ ಮಾಡಿದರೂ ವ್ಯರ್ಥ ಅನ್ನುತ್ತದೆ. 292ನೇ ವಚನ ಲಿಂಗ ಸಂಕರವೋ ಜಂಗಮ ಸಂಕರವೋ ಅಂತ ಪ್ರಶ್ನೆ ಮಾಡ್ತದೆ. 293ನೇ ವಚನ ಲೋಕದ ಹಂಗಿಗರು ಲಿಂಗವನ್ನೆತ್ತಬಲ್ಲರು, ಅವರು ಬರಿದೇ ಹೋರುವ ಭ್ರಮಿತರು, ತ್ರಿವಿಧಕ್ಕೆ ವಿರಹಿತರು ಎನ್ನುತ್ತದೆ. ಇನ್ನು 294ನೇ ವಚನ ಮತ್ತೆ ಭವಿಭಕ್ತ ಭೇದವನ್ನು ಪ್ರಸ್ತಾಪಿಸಿ ಭಕ್ತರಾದೆವೆಂದು ಭವಿಪಾಕವ ನೊಲ್ಲನೆಂಬರು, ಭವಿಪಾಕವೆಂದು ಭವಿಪಾಕವೆಂಬುದೆಂತುಂಟಯ್ಯ ಅಂತ ಪ್ರಶ್ನೆ ಮಾಡ್ತದೆ. ಇವರು ಭಕ್ತ ಪಾಕ ಬಿಟ್ರೆ ಭಕ್ತರಾದವೆಂದು ಭವಿಪಾಕವನ ವಲ್ಲೆ ಅಂತ ಅಂತಾರೆ. ಇನ್ನ ಭವಿಪಾಕವೆಂಬುದು ಎಂತುಂಟಯ್ಯ ಅಂತ ಪ್ರಶ್ನೆ ಮಾಡ್ತದೆ ಅದು. ಇಲ್ಲಿನ ತರ್ಕ ಏನೆಂದರೆ, ಪಂಚಭೂತಾತ್ಮಕವಾದ ಲಿಂಗತ್ರಯ ಸ್ಪರ್ಶವಾದದ್ದು ಭವಿಪಾಕವಾದ್ದರಿಂದ ಇದು ಲಿಂಗತ್ರಯಕ್ಕೆ ಸಲ್ಲದು. ಅಂಗತ್ರಯ ನೋಡಿದಡು ಭವಿಪಾಕ, ಲಿಂಗತ್ರಯ ನೋಟಕ್ಕೆ ಅದು ಸಲ್ಲದು. ಪಂಚಭೂತ ಕಾಯವ ತಂದು ಭಕ್ತರೆಂದರೆ ಪ್ರಸಾದ ನಾಸ್ತಿ ಎಂದುದು ಕೂಡಲ ಚನ್ನಸಂಗನ ವಚನ. ಈ ವಚನದಲ್ಲಿ ಭಕ್ತ ಮತ್ತು ಪ್ರಸಾದ ಇವುಗಳ ಉಲ್ಲೇಖ ಉಂಟು, ಆದರೆ ಮಹೇಶ್ವರ ಇಲ್ಲ ಇಲ್ಲಿ ಅನ್ನೋದನ್ನು ಗಮನಿಸಬೇಕು. ಇನ್ನು 295ನೇ ವಚನದಲ್ಲಿ ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ, ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ ಅಂತ ಹೇಳ್ತತೆ. 296ನೇ ವಚನ, ಭಕ್ತಗೆ ಪ್ರಥಮ ಕ್ರೀ ಅವಶ್ಯ. ಪ್ರಥಮದಲ್ಲಿಯೇ ಕ್ರೀ ಎಂಬುದು ಈಜು ಬಾರದವನಿಗೆ ಈಜು ಬುರುಡೆ ಇದ್ದಂತೆ. ಈಜು ಬುರುಡೆಯ ಸಹಾಯದಿಂದ ಈಜು ಕಲಿಯದೆ ಬರಿದು ಈಜಾಡಲು ಹೋದರೆ ಅವನು ನೀರಲ್ಲಿ ಮುಳುಗಿ ಸತ್ತೋಗ್ಬಿಡ್ತಾನೆ ಅಂತ. ಆದ್ರಿಂದ ಆರಂಭಿಕ ಭಕ್ತನಿಗೆ ಕ್ರಿಯೆ ಇಲ್ಲದೆ ನಿಕ್ರಿಯೆಯಲ್ಲಿ ನಡೆಯಲಾಗದು ಅಂತ. ಅಂದ್ರೆ ಆಚಾರಗಳು, ಕರ್ಮಾಚಾರಗಳು, ಭೌತಿಕಾಚಾರಗಳು ಪ್ರಾರಂಭಿಕ ಭಕ್ತನಿಗೆ ಅತ್ಯವಶ್ಯ ಅನ್ನುವಂಥ ಸಂದೇಶವನ್ನ ಈ ವಚನ ನೀಡ್ತದೆ. ಅಂತೆಯೇ ಸೀಮೆ ಇಲ್ಲದೆ ನಿಸ್ಸೀಮೆಯಲ್ಲಿ ನಡೆಯಬಾರದು. ಆರಂಭಿಕ ಭಕ್ತ ಕರ್ಮಾಚಾರ ಮತ್ತು ನೀತಿ ನಿಬಂಧನೆ ಇವೆರಡೂ ಕೂಡ ಅವನಿಗೆ ಅತ್ಯವಶ್ಯಕ ಅಂತ. ಹರಿಯುವ ಮನವ ನಿಲ್ಲಿಸಿ ಜಿಹ್ವೆಯ ಭುಂಜಕತನವ ಕಳೆದು ಲಿಂಗ ಭೋಗೋಪಭೋಗಿಯಾದಲ್ಲದೆ ಮೆಚ್ಚುವನೇ ಕೂಡಲ ಚನ್ನಸಂಗ ನಿಮ್ಮ ಶರಣ ಅಂತ ಹೇಳ್ತದೆ. ಜಿಹ್ವೆಯ ಭುಂಜಕತನ ತನುಗುಣ, ಹರಿಯುವ ಚಂಚಲ ಗುಣ, ಹರಿಯುವ ಗುಣ ಅಂದ್ರೆ ಚಂಚಲ ಗುಣ, ಅದು ಮನಸ್ಸಿನದು. ಇವೆರಡನ್ನು ಕಳೆದು ತಾನು ಉಪಭೋಗಿಸುವುದೆಲ್ಲವನ್ನೂ ಲಿಂಗ ಜಂಗಮ ಕರ್ಪಿಸಿ ಸರ್ವೇಂದ್ರಿಯಗಳಲ್ಲಿ ಲಿಂಗಮುಖಿಯಾಗಿ ಉಪಭೋಗಿಸುವುದೇ ಲಿಂಗ ಭೋಗೋಪಭೋಗ. ಹಾಗೆಯೇ 297ನೇ ವಚನ ಹೇಳುವಂತೆ ತಾನು ಅನುಭವಿಸುವ ಬೆಳಗಿನ ಬಿಸಿಲನ್ನು, ಸಂಜೆಯ ನೆಳಲನ್ನು, ಆಮೇಲೆ ಅಧ ಊರ್ಧ್ವ ಮಧ್ಯವನ್ನು, ಅಂಬರ ಮುಖದಲ್ಲಿ ಹುಟ್ಟಿದ ನಿರ್ಮಲೋದಕವನ್ನು, ಬಯಲ ಮುಖದಲ್ಲಿ ಹುಟ್ಟಿದ ವಾಯುವನ್ನು, ಹೀಗೆ ಯಾವ ಪದಾರ್ಥವಾದರೂ ಕೂಡ ಅದೆಲ್ಲವನ್ನು ಮೊದಲು ಲಿಂಗಾರ್ಪಿತ ಮಾಡಿಯೇ ತಾನು ಉಪಭೋಗಿಸಬೇಕು. ಇದು ಲಿಂಗ ಭೋಗೋಪಭೋಗದ ಒಂದು ವಿಶಾಲವಾದ ಕಲ್ಪನೆ ಇದು. ಇದರಲ್ಲಿ ನೈಸರ್ಗಿಕ ವಸ್ತುಗಳು ಕೂಡ ಸೇರ್ಕೊಂಡಿದ್ದಾವೆ. ನಿಸರ್ಗದ ಗಾಳಿ ಬೆಳಕನ್ನು ಸೇವಿಸುವಾಗಲೂ ಕೂಡ ಅದನ್ನ ಲಿಂಗಕ್ಕೆ ಅರ್ಪಿಸಿ ತಾನು ಸೇವಿಸಬೇಕು ಅನ್ನುವಂಥ ಒಂದು ವಿಧಿ ಈ ವಚನಕಾರರಲ್ಲಿದೆ. ಇಂಥ ಲಿಂಗ ಭೋಗೋಪಭೋಗದ ನಿಯಮ ಪಾಲಿಸುವವನು ಪ್ರಸಾದಿ ಎಂದು ನಾವು ಇಲ್ಲಿ ತಿಳಿಯಬೇಕು. ಇದೇ ಲಿಂಗ ಭೋಗೋಪಭೋಗದ ಕಲ್ಪನೆಯನ್ನ ಮುಂದುವರಿಸಿದ 298ನೇ ವಚನ, ಭಕ್ತನು ತನಗಾದ ತೃಷ್ಣೆಯನ್ನು ತನಗಾದಂತೆಯೇ ತನಗಾದ ರೀತಿಯಲ್ಲಿಯೇ ಲಿಂಗಕ್ಕೆ ಪರುಶನ ಮಾಡಿಸಿ ಜಂಗಮ ದರ್ಶನ ಮಾಡಿ ಪ್ರಸಾದವ ಸವಿಯಬೇಕು ಎನ್ನುತ್ತದೆ. ಚನ್ನಬಸವಣ್ಣನವರ ಈ ಸ್ಥಳದ 11 ವಚನಗಳಲ್ಲಿ ಪ್ರಸಾದ ಪ್ರಸಾದಿ ಉಲ್ಲೇಖ ಉಂಟು. ಆದರೆ ಯಾವ ಒಂದು ವಚನದಲ್ಲಿಯೂ ಪ್ರಸಾದಿಯ ಮಾಹೇಶ್ವರ ಎಂಬ ಹೆಸರು ಉಲ್ಲೇಖವಾಗಿಲ್ಲ. ಎಲ್ಲಿಯೂ ಪ್ರಸಾದಿಯ ಮಾಹೇಶ್ವರ ಕುರಿತ ನಿಖರ ವ್ಯಾಖ್ಯಾನವಿಲ್ಲ. ಇದೆಲ್ಲ ಏನ್ ಹೇಳ್ತತೆ ಅಂತ ಹೇಳಿದ್ರೆ, ಶರಣರು ಒಪ್ಕೊಂಡಿದ್ದು ಸರಳ ಷಟ್ಸ್ಥಲ, ಆದ್ರೆ ಆ ನಂತರದ ಪಂಡಿತರು ಇವರು ಸೃಷ್ಟಿ ಮಾಡಿದ್ದು ಈ ಸಂಕೀರ್ಣ ಷಟ್ಸ್ಥಲ, ಅಂದ್ರೆ ಅವಾಂತರಗಳೆಲ್ಲ ಷಟ್ಸ್ಥಲ. ಹಂಗಾಗಿ ಈ ಅವಾಂತರ ಸ್ಥಳಗಳಿಗೆ ವಚನಗಳನ್ನ ವಿಂಗಡಿಸುವ ಪೇಚಾಟದಲ್ಲಿ ಅವರು ಯಾವ್ಯಾವುದೋ ಸಂಬಂಧವಿಲ್ಲದಂತಹ ವಚನಗಳನ್ನ ಇಲ್ಲಿ ಹಾಕಿದ್ದಾರೆ. ಹಂಗಾಗಿ ಅವರಿಗೆ ವ್ಯಾಖ್ಯಾನಕ್ಕೆ ಬದ್ಧವಾಗಿರ್ತಕ್ಕಂಥ ತಲೆಬರಹಕ್ಕೆ, ಶೀರ್ಷಿಕೆಗೆ, ಅಂದ್ರೆ ಸ್ಥಳ ಶೀರ್ಷಿಕೆಗೆ ಬದ್ಧವಾದಂತಹ ಅನುರೂಪವಾದ ವಚನಗಳು ಸಿಗ್ತಕ್ಕಂಥದ್ದು ಬಹಳ ದುರ್ಲಭ ಅನ್ನೋದು ನಮ್ಗೆ ಹೆಜ್ಜೆ ಹೆಜ್ಜೆಗೆ ಸಾಬೀತಾಗ್ತಾ ಇದೆ. ಲಿಂಗ ಜಂಗಮ ಪ್ರಸಾದ ಈ ತ್ರಿವಿಧವಿದ್ದಲ್ಲಿ ಫಲೆ ಕುಲ ಸೂತಕವಿರುವುದಿಲ್ಲ. ಭಕ್ತ ತಾನು ಉಪಭೋಗಿಸುವ ಪ್ರತಿಯೊಂದನ್ನು ಲಿಂಗ ಜಂಗಮಕ್ಕೆ ಅರ್ಪಿಸಿ ಸರ್ವೇಂದ್ರಿಯಗಳಲ್ಲಿ ಲಿಂಗಮುಖಿಯಾಗಿ ಲಿಂಗ ಭೋಗೋಪಭೋಗ ಮಾಡಬೇಕು ಎಂಬುದೇ ಇಲ್ಲಿಯ ಪ್ರಸಾದಿಯ ಮಹೇಶ್ವರ ಸ್ಥಳೀಯ ಪ್ರಮುಖ ಗುಣಲಕ್ಷಣ ಎಂದು ನಾವು ತಿಳಿಯಬೇಕು. ಬಸವಣ್ಣನವರಲ್ಲಿ ಕಾಣುವಂತಹ ಲಿಂಗಾರ್ಪಿತವಲ್ಲದೆ ಏನನ್ನೂ ಕೊಳ್ಳಲಾಗದೆಂಬ ಬದ್ಧತೆಯನ್ನ ಚನ್ನಬಸವಣ್ಣನವರ 297ನೇ ವಚನದ ಕೊನೆಯ ಸಾಲು ಸ್ಪಷ್ಟಪಡಿಸುವುದು. ಆವ ಪದಾರ್ಥವಾದರೇನು ಲಿಂಗಾರ್ಪಿತವ ಮಾಡಬೇಕು, ಕೂಡಲ ಚನ್ನ ಸಂಗಯ್ಯ ಲಿಂಗಾರ್ಪಿತವಲ್ಲದೆ ಕೊಂಡರೆ ಕಿಲ್ಬಿಷವೆಂಬುದು ಅಂತೇಳಿ. ಇನ್ನ ಪ್ರಸಾದಿಯ ಪ್ರಾಣಲಿಂಗಿ ಸ್ಥಳ, ಇಲ್ಲಿ ಬಸವಣ್ಣನವರ 787, 790 ಒಟ್ಟು 4 ವಚನಗಳು ಮಾತ್ರ ಇಲ್ಲಿದ್ದಾವೆ. ಈ ಸ್ಥಳಿಯು ಲಿಂಗ ಪೂಜೆಯ ಕಾಲದಲ್ಲಿ ಲಿಂಗಕ್ಕೆ ಸಯದಾನವನ್ನರ್ಪಿಸಿ ಆ ಪ್ರಸಾದವನ್ನ ಸೇವಿಸುವಾಗ ಮೌನದಲ್ಲಿ ಉಣ್ಣಬಾರದು, ತುತ್ತಿಗೊಮ್ಮೊಮ್ಮೆ ಶಿವಶರಣು ಎನ್ನುತ್ತಿರಬೇಕು, ಆಗ ಕರ್ಣವೃತ್ತಿಗಳು ಅಡಗುವವು ಅಂತ ಹೇಳುತ್ತೆ 787ನೇ ವಚನ. ಇದರರ್ಥ ಭಕ್ತ ಭೌತಿಕವಾಗಿ ಶಿವಾನುಸಂಧಾನ ಮಾಡುವುದಲ್ಲ, ಆತ್ಮಿಕವಾಗಿ ಶಿವಾನುಸಂಧಾನ ಮಾಡುವ ಪರಿ ಇದು. ಊಟ ಮಾಡುವಾಗಲೂ ಕೂಡ ಶಿವಜಪ ಬಾಯಲ್ಲಿ ಬಂದರೆ ನಮ್ಮ ಅಂತರಾಳ ಅಥವಾ ನಮ್ಮ ಅಂತರಾಳಕ್ಕೆ, ನಮ್ಮ ಪ್ರಾಣಕ್ಕೆ, ಉಸಿರಿಗೆ ಶಿವಸ್ಪರ್ಶವಾಗಿ ಮನುಷ್ಯನ ಕರ್ಣವೃತ್ತಿಗಳು ಅಡಗುವವು, ಆಮೇಲೆ ಲಿಂಗವೃತ್ತಿಗಳು ಆವರಿಸುವವು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಲ್ಲಿದೆ. ಅದೇ ರೀತಿ ಶಿವನ ಬಗ್ಗೆ ಭಯಭರಿತವಾಗಿ ಭಕ್ತನು ನಡೆದುಕೊಳ್ಳಬೇಕು. ಬಸವಣ್ಣನವರು ಶಿವನಲ್ಲಿ ಅದೆಷ್ಟು ಭಯಭಕ್ತಿ ಉಳ್ಳವರಾಗಿದ್ದರೆಂದರೆ ತಮ್ಮ ಇಂದ್ರಿಯಗಳ ಕೈಯಲ್ಲಿ ಆ ಸಯದಾನವ ಹಿಡಿಯುವಾಗ ಭೀತಿಯಿಂದ ಅವನಿಗೇನು ಮಾಡಬೇಕೆಂದು ತೋಚುತ್ತಲೇ ಇರಲಿ, ಅವ್ರಿಗೆ ಕನ್ಫ್ಯೂಷನ್ ಆಗ್ಬಿಡೋದಂತ ಆ ಒಂದು ಹೆದರಿಕೆಯಲ್ಲಿ.
ಅಷ್ಟು ಭಯಭಕ್ತಿ ಉಳ್ಳವರು ಅವರು ಅಂತ. ಶಿವನೇ ತನ್ನ ಕಷ್ಟವನ್ನರಿತು ಸಲಹುತ್ತಿರುವನೆಂದು ಹೇಳಿಕೊಂಡಿದ್ದಾರೆ ಬಸವಣ್ಣ 788ನೇ ವಚನದಲ್ಲಿ. ಹೀಗೆ ಈ ಸ್ಥಳದಲ್ಲಿ ಸದಾ ಶಿವಸ್ಮರಣೆ ಮತ್ತು ಶಿವನ ಬಗ್ಗೆ ಭಯ ಭಕ್ತಿ ಪ್ರಧಾನವಾದ ಭಾವನೆಗಳಲ್ಲದೆ ಭಕ್ತನು ಶಿವನ ಸೇವಕನೂ ಆಗಿರಬೇಕು ಎಂದು ಬಸವಣ್ಣನವರ 789ನೇ ವಚನ ಪುನರುಚ್ಚರಿಸುತ್ತದೆ. ಶಿವನಿಗೆ ಆಳಾಗಿ ಹುಟ್ಟಿದ ಒಬ್ಬ ಮಗ ತಾನೆಂದು ಭಾವಿಸಿಕೊಂಡ ಬಸವಣ್ಣನವರು ಆ ಶಿವನು ತಮ್ಮ ಆಳುತನ ಸೇವಕತನ ಕೆಡದಂತೆ ನೋಡಿಕೊಳ್ಳುತ್ತಿದ್ದಾನೆ. ತಮ್ಮ ಪಂಚಭೂತಾತ್ಮಕ ಕಾಯವನ್ನ ಭವಿಯೆಂದೆನ್ನಿಸಿಕೊಳ್ಳದಂತೆ ಅದನ್ನ ಭಕ್ತನನ್ನಾಗಿ ಮಾಡಿ ನಂತರ ಅದನ್ನೇ ಪ್ರಸಾದ ಕಾಯವನ್ನಾಗಿ ಮಾಡಿ ಸಲಹುತ್ತಿದ್ದಾನೆ. ಆಳಾದ ತಾವು ತಮ್ಮ ಶಿವಚಾಕರಿ ಮಾಡುವಲ್ಲಿ ಅವಧಾನಿಯಾಗಿದ್ದರೆ, ಅಂದ್ರೆ ಜ್ಞಾನಿ ಅಥವಾ ಅನುಭವಿ ಆಗಿದ್ದರೆ ಮಾತ್ರ ತಮ್ಮನ್ನು ಕೂಡಲ ಸಂಗಮನು ಆಳುವನು ಎನ್ನುತ್ತಾರೆ ಬಸವಣ್ಣ. ಹೀಗೆ ಸದಾ ಶಿವಸ್ಮರಣೆ, ಶಿವನಲ್ಲಿ ಭಯಭಕ್ತಿ, ಶಿವನಿಗೆ ಸೇವಕನಾಗಿರುವುದು ಈ ಪ್ರಸಾದಿ ಸ್ಥಳದ ಪ್ರಾಣಲಿಂಗಿಯ ಮುಖ್ಯ ಲಕ್ಷಣ ಅಂತ ನಾವು 3 ಪಾಯಿಂಟ್ ಇಂಪಾರ್ಟೆಂಟ್ ಆಗಿ ಕಡೆಗೆ ತೆಗೆದು ಹೇಳ್ಬೋದು. ಶಿವನ ಸ್ಮರಣೆ, ಸದಾ ಶಿವನ ಸ್ಮರಣೆ, ಶಿವನಲ್ಲಿ ಭಯಭಕ್ತಿ, ಶಿವನಿಗೆ ಸೇವಕನಾಗಿರ್ತಕ್ಕಂಥದ್ದು. ಇನ್ನು ಚನ್ನಬಸವಣ್ಣನವರ ವಚನಗಳಲ್ಲಿ ಪ್ರಸಾದಿಯ ಪ್ರಾಣಲಿಂಗಿ ಸ್ಥಳಕ್ಕೆ ಹೋದ್ರೆ ಅಲ್ಲಿ 300ರಿಂದ 315ರವರೆಗೆ ಒಟ್ಟು 16 ವಚನಗಳಿದಾವೆ. ಈ ಸ್ಥಳದ ಮೊದಲ ವಚನ 300ರ ಸಾರ ಏನಂದ್ರೆ, ಲಿಂಗಕ್ಕೆಂದು ಕೊಟ್ಟುಕೊಂಡು ಭಕ್ತನು ತಾನು ಸೇವಿಸಿದ್ದೇ ಕಾಯಕ್ಕರ್ಪಿತವಾದ ಪ್ರಸಾದ ರೂಪು. ಲಿಂಗಕ್ಕೆಂದು ಕೊಟ್ಟುಕೊಂಡು ಭಕ್ತ ತಾನು ಸೇವಿಸಿದ್ದೇ ಕಾಯಕ್ಕರ್ಪಿತವಾದ ಪ್ರಸಾದ ರೂಪು. ಆ ಪ್ರಸಾದ ಭೋಗಿಸಿದ ತನ್ನೀ ಕಾಯವು ಪ್ರಾಣಕ್ಕೆ ಅರ್ಪಿಸಲ್ಪಟ್ಟ ಪ್ರಸಾದ ಅಂತದ. ಆಮೇಲೆ ಆ ಕಾಯವು ಪ್ರಾಣಕ್ಕರ್ಪಿಸಲ್ಪಟ್ಟ ಪ್ರಸಾದ. ಈ ಪ್ರಾಣವು ಕಟ್ಟಕಡೆಯದಾಗಿ ಆ ಶಿವನಿಗರ್ಪಿಸಲ್ಪಡುವ ಪ್ರಸಾದ. ಹೀಗೆ ಅಂತಿಮವಾಗಿ ಭಕ್ತನು ತನ್ನ ಪ್ರಾಣವನ್ನು ಪ್ರಾಣಲಿಂಗಕ್ಕೆ ಅಂದ್ರೆ ಶಿವನಿಗೆ ಪ್ರಸಾದವಾಗಿ ರೂಪಿಸಿ ಅರ್ಪಿಸುವನಾದ್ದರಿಂದ ಇವನು ಪ್ರಸಾದಿಯ ಪ್ರಾಣಲಿಂಗಿ ಅಂತ ಅರ್ಥ ಇಲ್ಲಿ. ಹೀಗೆ ಈ ವಚನದ ಅರ್ಥವು ಸ್ಥಳ ಶೀರ್ಷಿಕೆಗೆ ಅನುಗುಣವಾಗಿ ಸೃಷ್ಟಿಸಿದಂತಿದೆ. ಈ ಥರದ ವಚನಗಳು ಈವರೆಗಿನ ಪರಿಶೀಲನೆಯಲ್ಲಿ ಸಿಕ್ಕಿರುವುದು ಬಹಳ ದುರ್ಲಭ. ಹಂಗಾಗಿ ಇಂಥ ವಚನಗಳು ನಮಗೆ ಎದುರಾದಾಗ ಒಂದು ಅನುಮಾನ ನಮಗೆ ಶುರುವಾಗಿಬಿಡ್ತದೆ. ಇನ್ನು 301ನೇ ವಚನ, ಘ್ರಾಣದಿಂದ ಕುರುಕ್ಷೇತ್ರವಾದ ಕಾಲಚಕ್ರವು, ನಯನದಿಂದ ಲಿಂಗಕ್ಷೇತ್ರವಾದ ಕರ್ಮಚಕ್ರವು, ಶ್ರೋತ್ರದಿಂದ ಜಂಗಮ ಕ್ಷೇತ್ರವಾದ ನಾದಚಕ್ರವು, ಜಿಹ್ವೆಯಿಂದ ಪ್ರಸಾದ ಕ್ಷೇತ್ರವಾದ ಬಿಂದು ಚಕ್ರವು ನಡೆಯುವವು. ಈ ನಾಲ್ಕರ ಮನದ ಕೊನೆಯ ಮೊನೆಯ ಮೇಲೆ ಸಿಂಹಾಸನಾರೂಢನಾಗಿಹನು ಶಿವನು ಎಂದು ವಿವರ. ನಾಲ್ಕು ಇಂದ್ರಿಯಗಳು, ಅವುಗಳಿಗೆ ಸಂಬಂಧಿಸಿದ ಕ್ಷೇತ್ರಗಳು ಮತ್ತು ಚಕ್ರಗಳು, ಈ ಎಲ್ಲದರ ತುದಿಯಲ್ಲಿ ಶಿವನಿರುವನೆಂಬುದಷ್ಟೇ ಇಲ್ಲಿ ತಿಳಿಯುತ್ತದೆ. ಆದರೆ ಉಲ್ಲೇಖಿತ ಇಂದ್ರಿಯಾದಿ ಇತರೆ ವಿಷಯಗಳ ನಡುವೆ ಯಾವ ಸಂಬಂಧ ಕಲ್ಪಿಸಿ ಆ ಮೂಲಕ ಚನ್ನಬಸವಣ್ಣನವರು ಏನು ತತ್ವ ಹೇಳುತ್ತಿದ್ದಾರೆಂಬುದು ನಮಗೆ ಅರ್ಥವಾಗುವುದಿಲ್ಲ.
302ನೇ ವಚನವು ಸ್ಪಷ್ಟವಾಗಿ ಲಿಂಗ ಭಿನ್ನ ಭಾವದ ತನು ಮನಗಳ ಆಪ್ಯಾಯನ ಲಿಂಗಕ್ಕೆ ಅನರ್ಪಿತ ಅಂತ ಹೇಳ್ತದೆ ಅದು. 303ನೇ ವಚನವು ಸತ್ವದ ಉದಯವನ್ನು ಗುರುವಿಗೂ, ರಜದ ಉದಯವನ್ನು ಲಿಂಗಕ್ಕೂ, ತಮದ ಉದಯವನ್ನು ಜಂಗಮಕ್ಕೂ, ಈ ತ್ರಿಗುಣಗಳ ಉದಯವನ್ನು ಪ್ರಸಾದಕ್ಕಿತ್ತ ಲಿಂಗ ಸಂಗಿಗಳೊಂದಿಗೆ ತನ್ನನ್ನು ಸೇರಿಸೆಂದು ಚನ್ನಬಸವಣ್ಣನವರು ಪ್ರಾರ್ಥನೆ ಮಾಡುತ್ತಿದ್ದಾರೆ. ಇಲ್ಲಿಯೂ ಕೂಡ ಸತ್ವ ರಜ ತಮಗಳೆಂಬ ತ್ರಿಗುಣಗಳನ್ನು ಗುರುಲಿಂಗ ಜಂಗಮಕ್ಕೆ ಹೇಗೆ ಮತ್ತು ಏಕೆ ಸಂಬಂಧಗೊಳಿಸಿದ್ದಾರೆ ಎನ್ನುವುದು ಕೂಡ ನಮಗೆ ಅರ್ಥವಾಗುವುದಿಲ್ಲ. ಸತ್ವ, ಜ್ಞಾನ, ಗುರು ಹೀಗೆ ಒಂದು ಕಲ್ಪನೆ ಬರುತ್ತದೆ. ಆದರೆ ರಜಕ್ಕೂ ಲಿಂಗಕ್ಕೂ ತಮಕ್ಕೂ ಜಂಗಮಕ್ಕೂ ಹೇಗೆ ಸಂಬಂಧ ಕಲ್ಪಿಸುವುದು ಅನ್ನೋ ಪ್ರಶ್ನೆ ಉಳಿಯುತ್ತದೆ. ಈ ಮೂರು ಗುಣಗಳನ್ನು ತತ್ಸಂಬಂಧಿತ ತತ್ವಗಳು ಅಳಿಯುತ್ತವೆ ಎಂದು ತಿಳಿಯುವುದೇ. ನೋಡಿ, ಮುಂದುವರೆದ ಈ ವಚನ ಏನ್ ಹೇಳ್ತತೆ ಅಂತ ಹೇಳಿದ್ರೆ, ಪಂಚೀಕೃತ ಪಂಚ ಪಂಚಕವ ಕಳೆದು ಕೂಡಲ ಚನ್ನ ಸಂಗಯ್ಯ ಎನ್ನ ಪ್ರಾಣಲಿಂಗವಾಗಿ ಉಳಿದ ಸುಖಗಳು ಕಾಡಲಮ್ಮವು ಬಳಿಕ ಎನ್ನುತ್ತದೆ. ಪಂಚೇಂದ್ರಿಯಗಳು, ಪಂಚಭೂತಗಳು ಅವುಗಳ ಸಂಬಂಧ ನಷ್ಟವಾದ ಬಳಿಕ, ಅಂದ್ರೆ ತನು ಮನ ಗುಣ ಒಳಿದ ಬಳಿಕ, ಆ ಶಿವನೇ ಪ್ರಾಣಲಿಂಗವಾದ ಬಳಿಕ ತನ್ನ ಜೀವವು ಆ ಪರಮಾತ್ಮನು ಅಭಿನ್ನವಾಗಿ ಉಳಿದ ಸುಖಗಳು ತನ್ನನ್ನ ಕಾಡುವುದಿಲ್ಲ. ಅಂದರೆ ಭಕ್ತನು ತನ್ನ ತನು ಮನ ಗುಣಗಳೆಲ್ಲವನ್ನು ಆ ಶಿವನಿಗೆ ಪ್ರಸಾದವಾಗಿ ಅರ್ಪಿಸಿ ಆ ಶಿವನೊಂದಿಗೆ ಸಮೀಕರಿಸಲ್ಪಟ್ಟ ತನ್ನ ಪ್ರಾಣವೇ ಲಿಂಗವೆಂಬ ಭಾವ ಬಲಿದ ಬಳಿಕ ಅನ್ಯ ಪ್ರಾಪಂಚಿಕ ಸುಖಗಳು ತನ್ನನ್ನ ತಾಕವು ಎಂಬತಕ್ಕಂಥ ಅರ್ಥ ಇಲ್ಲಿದೆ. ಆಮೇಲೆ ಅವಸರ, ಆರೋಗಣೆ, ಆಪ್ಯಾಯನ ತ್ರಿವಿಧವೂ ಲಿಂಗಮುಖದಲ್ಲಿ ಅರ್ಪಿತವಾಗೆ ಆತನ ಪ್ರಸಾದಿ ಎಂಬೆನು. ಅವಸರ ಅನವಸರ ಆತ್ಮದಿಚ್ಛೆ ಲಿಂಗಮುಖದಲ್ಲಿ ಅರ್ಪಿತವಿಲ್ಲಾಗಿ ಆತನ ನೆಂತು ಪ್ರಸಾದಿ ಎಂಬೆನು. ಅವಸರ ಅನವಸರವನ್ನು ಅರಿದು ವೇಧಿಸಬಲ್ಲರೆ ಆತನ ಪ್ರಸಾದಿ ಎಂಬೆನು ಅಂತ ಚನ್ನಬಸವಣ್ಣನ 304ನೇ ವಚನ ಹೇಳುತ್ತೆ. ಇಲ್ಲಿ ಅವಸರ ಅಂದ್ರೆ ಸಮಯಕ್ಕೆ ಸರಿಯಾಗಿ ಸಂದರ್ಭಕ್ಕೆ ಒದಗಿ ಬಂದದ್ದು ಅಂತ ಅರ್ಥ. ಆಮೇಲೆ ಕಾಯವೇ ಲಿಂಗಕ್ಕರ್ಪಿತ, ಅರ್ಪಿತವೇ ಪ್ರಸಾದ, ಅದೇ ಮತ್ತೆ ಮತ್ತೆ ಅರ್ಪಿತ ಅಂತ ಹೇಳಿ 305ನೇ ವಚನ ಹೇಳುತ್ತೆ. ಇನ್ನ ದರ್ಶನ, ಸ್ಪರ್ಶನ ಮತ್ತು ಅಪ್ಪಿನ ಸೋಂಕಿನ ಸುಖವನ್ನು ಅರ್ಪಿಸುವುದು, ಹೀಗೆ ಭಕ್ತನ ತನ್ನ ಕಾಯವನ್ನೇ ಪ್ರಸಾದವಾಗಿ ಶಿವನಿಗರ್ಪಿಸುವುದು ಎಂಬ ಅರ್ಥ ಇಲ್ಲಿ ಪ್ರಮುಖವಾಗಿ ನಮಗೆ ಕಂಡುಬರುತ್ತದೆ. 306ನೇ ವಚನವು ಶಿವಭಕ್ತನು ನಿರೂಪ ಶಿವನಿಗೆ ರೂಪವನ್ನು ಅರ್ಪಿಸುವನು. 307ನೇ ವಚನ ಭಕ್ತನು ಶಿವನಿಗರ್ಪಿಸುವ ಸಕಲ ಪದಾರ್ಥಗಳನ್ನು ತನ್ನಿಂದ್ರಿಯಗಳಿಂದ ಗ್ರಹಿಸಿಯೂ ಗ್ರಹಿಸಿಲ್ಲದಂತೆ ಅರ್ಪಿಸಬೇಕು ಎಂದು ಕಡುವಿಧಿಸುತ್ತದೆ. ಇದು ಖಂಡಿತ ಭಾವ ನಿರ್ಲಿಪ್ತತೆಯನ್ನು ಬೋಧಿಸುತ್ತದೆ ಎನಿಸುವುದು. ಕಣ್ಣು, ಕಿವಿ, ನಾಸಿಕ, ಜಿಹ್ವೆ, ತ್ವಕ್ ಈ ಐದೂ ಇಂದ್ರಿಯಗಳು ಗ್ರಹಿಸಿದ ಮುಟ್ಟಿದ ಪದಾರ್ಥವು ಲಿಂಗಕ್ಕೆ ಅರ್ಪಿತವಲ್ಲ. ರೂಪು, ರಸ, ಗಂಧ, ರುಚಿ, ಸ್ಪರ್ಶ ಈ ಐದು ಐಂದ್ರಿಕ ಕ್ರಿಯೆಗಳನ್ನು ಮೊದಲು ಆ ಶಿವನರಿಯಲು ಆಗ ಆ ಪದಾರ್ಥಗಳು ಭಕ್ತನಿಗೆ ಪ್ರಸಾದವಾಗುತ್ತವೆ. ಅಂದರೆ ಆ ಐದು ಇಂದ್ರಿಯಗಳ ಕ್ರಿಯೆಗಳನ್ನ ಲಿಂಗ ಕ್ರಿಯೆಗಳನ್ನಾಗಿಸಿಕೊಂಡಾಗ ಮಾತ್ರ ಆ ಇಂದ್ರಿಯ ಸಂಬಂಧವಾದ ಪದಾರ್ಥಗಳು ಭಕ್ತನಿಗೆ ಪ್ರಸಾದವಾಗುತ್ತವೆ ಎಂಬತಕ್ಕಂಥ ಅರ್ಥ ಈ ವಚನದಲ್ಲಿ ವ್ಯಕ್ತ. ಇನ್ನು 308ನೇ ವಚನವು ಲಿಂಗಾರ್ಚನೆಯ ಮಾಡಿ ಲಿಂಗಕ್ಕರ್ಪಿಸಿದ ಪ್ರಸಾದವನ್ನಲ್ಲದೆ ಅನ್ಯವ ಭೋಗಿಸಿನೆಂಬ ಸಂಕಲ್ಪವುಳ್ಳ ಪ್ರಸಾದಿ ಅನರ್ಪಿತವಾದುದನ್ನ ನೆನೆವ, ನೋಡುವ, ಕೇಳುವ, ವಾಸಿಸುವ, ಮುಟ್ಟುವ, ರುಚಿಸುವ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತದೆ. 309ನೇ ವಚನ ಸರ್ವ ಪದಾರ್ಥವನ್ನು ಸರ್ವೇಂದ್ರಿಯ ಸನುಮತದಿಂದಲೇ ಸರ್ವೇಂದ್ರಿಯ ಸಹಿತವಾಗಿ ಅರ್ಪಿಸಬೇಕೆನ್ನುತ್ತದೆ. 310ನೇ ವಚನ ಸೋಂಕಿನ ಸುಖವನ್ನು ಇಷ್ಟಲಿಂಗಾರ್ಪಣ ಮಾಡಿದ ಬಳಿಕ ಆ ಸುಖವನ್ನು ಪ್ರಾಣಲಿಂಗಕ್ಕರ್ಪಿಸದಿದ್ದರೆ ಅವನು ಪ್ರಸಾದಿಯಲ್ಲ, ಶರಣನಲ್ಲ, ಐಕ್ಯನೂ ಅಲ್ಲ ಎಂದು ಮೂರು ಸ್ಥಳಗಳನ್ನು ಹೆಸರಿಸುವುದು. 311ನೇ ವಚನ ಕಣ್ಣೆಂಬ ಕಪ್ಪರದ ಅವಲೋಹವ ಕಳೆದು ಲಿಂಗಕ್ಕೆ ಕೊಡಬಲ್ಲವನು, ನಾಸಿಕವೆಂಬ ಕಪ್ಪರದ ಅವಗಂಧವ ಕಳೆದು ಲಿಂಗಕ್ಕೆ ಕೊಡಬಲ್ಲವನು, ಜಿಹ್ವೆಯ ಕಪ್ಪರದ ಅವರುಚಿಯ ಕಳೆದು ಲಿಂಗಕ್ಕೆ ಕೊಡಬಲ್ಲವನು, ಸ್ಪರ್ಶ ಕಪ್ಪರದಲ್ಲಿ ಸೊಪ್ಪಡಗಿದಂತೆ ಯೋಗದ ಪೂರ್ವಾಶ್ರಯವ ಕಳೆದು ಲಿಂಗಕ್ಕೆ ಕೊಡಬಲ್ಲವನು, ಈ ಎಲ್ಲರೂ ಲಿಂಗ ಪ್ರಸಾದಿಗಳು ಎನ್ನುತ್ತದೆ. ಅಂದರೆ ಆಯಾ ಇಂದ್ರಿಯಗಳಲ್ಲಿನ ಅಪಾವಿತ್ರ್ಯವನ್ನ ಕಳೆದು ಲಿಂಗಕ್ಕರ್ಪಿಸುವವನು ಪ್ರಸಾದಿ ಅಂತ ಇಲ್ಲ ಒಂದು ಅರ್ಥ ನಮಗೆ ಸಿಗ್ತದೆ. ಆಯಾ ಇಂದ್ರಿಯಗಳಲ್ಲಿನ ಅಪಾವಿತ್ರ್ಯವನ್ನ ಕಳೆದು ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ಅರ್ಪಿಸ್ತಕ್ಕಂಥದ್ದು ಅವನು ಲಿಂಗ ಪ್ರಸಾದಿ ಅಂತ. ಆಯಾ ಇಂದ್ರಿಯಗಳು ನಿಷ್ಕ್ರಿಯಗೊಳ್ಳುವುದನ್ನ 312ನೇ ವಚನ ವಿವರಿಸ್ತದೆ. ಮೈ ಶೀತೋಷ್ಣವನ್ನು, ಘ್ರಾಣ ಗಂಧವನ್ನು, ನಯನ ನೋಟವನ್ನು, ಕಿವಿ ಶಬ್ದವನ್ನು, ನಾಲಿಗೆ ರುಚಿಯನ್ನು ಮರೆಯಬೇಕು. ಅಂದ್ರೆ ನೋಡ್ರಿ, ಆಯಾ ಇಂದ್ರಿಯಗಳು ತಮ್ಮ ಗುಣವನ್ನು ಕಳ್ಕೋಬೇಕು, ತಮ್ಮ ಶಕ್ತಿಯನ್ನು ಕಳ್ಕೋಬೇಕು. ಅವು ತಾವು ಯಾವುದನ್ನ ಮೂಸಿಸಬೇಕು, ಯಾವುದನ್ನು ರುಚಿಸಬೇಕು ಅದನ್ನ ರುಚಿಸಬಾರದು. ಆ ಹಂತಕ್ಕೆ ಆ ಕ್ರಿಯೆಗಳ ಆ ಇಂದ್ರಿಯಗಳ ಶಕ್ತಿ ಅಳಿದು ಹೋಗ್ಬೇಕದು. 313ನೇ ವಚನವು ಪ್ರತಿಯೊಂದು ಇಂದ್ರಿಯದಲ್ಲಿ ಲಿಂಗವನ್ನು ನೆಲೆಗೊಳಿಸುವ, ಇಂದ್ರಿಯಗಳನ್ನು ಲಿಂಗಕ್ಕೆ ಬಂಧಿಸುವ ಕ್ರಿಯೆಯನ್ನ ಹೇಳುತ್ತದೆ. ಒಟ್ಟಿನಲ್ಲಿ ಪ್ರಸಾದಿಯ ಪ್ರಾಣಲಿಂಗಿಯು ಸರ್ವೇಂದ್ರಿಯಗಳಲ್ಲಿ ಲಿಂಗವನ್ನು ಸ್ಥಾಪಿಸಿ ಸರ್ವಾಂಗಲಿಂಗಿಯಾಗಿ, ಅಂದ್ರೆ ನೋಡ್ರಿ ಇಲ್ಲಿ ಸರ್ವೇಂದ್ರಿಯಗಳಲ್ಲಿ ಲಿಂಗ ಸ್ಥಾಪಿಸಿ ಅವನು ಸರ್ವಾಂಗಲಿಂಗಿ ಆಗೋದ್ರ ಅನ್ನೋದ್ರ ಅರ್ಥ ಏನಂದ್ರೆ ಆಯಾ ಇಂದ್ರಿಯಗಳೆಲ್ಲವೂ ತಮ್ಮ ಐಂದ್ರಿಕ ಗುಣಗಳನ್ನ, ತನುಗುಣಗಳನ್ನ ಕಳೆದುಕೊಳ್ಳೋದನ್ನೋದೇ ಅರ್ಥ ಇಲ್ಲಿ. ಹೀಗೆ ಮಾಡಿ ಸರ್ವಭೋಗೋಪಭೋಗವನ್ನ ಮಾಡಬೇಕು. ಅಲ್ಲಲ್ಲಿ ತಾಕಿದ ಸುಖವನ್ನು ಅಲ್ಲಲ್ಲಿ ಲಿಂಗಾರ್ಪಿತವ ಮಾಡುವವನಾಗಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಆತ ಮಹಾಪ್ರಸಾದಿ ಅಂತ ಅನಿಸ್ಕೊಳ್ತಾನೆ. ಆಯಾ ಇಂದ್ರಿಯದ ಸುಖವನ್ನ ಅಲ್ಲಿ ಲಿಂಗಕ್ಕೆ ಅರ್ಪಿಸಬೇಕು, ಅಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಲಿಂಗಕ್ಕೆ ಅರ್ಪಿಸಬೇಕು. ತಾನು ಅದಕ್ಕೆ ಇಂಡಿಫರೆಂಟ್ ಆಗಿರ್ಬೇಕು ಭಕ್ತನಾಗಿರ್ತಕ್ಕಂಥವನು, ಅಂಥವನು ಮಹಾಪ್ರಸಾದಿ ಎನ್ನುವುದು 314ನೇ ವಚನ. ಈ ಕ್ರಿಯೆಗಳು ಪ್ರಾಯೋಗಿಕವಾಗಿ ಎಷ್ಟು ಸಾಧು ಮತ್ತು ಸಾಧ್ಯ ಎಂಬುದರ ಬಗ್ಗೆ ಒಂದು ಮನೋವೈಜ್ಞಾನಿಕ ಶಾಸ್ತ್ರೀಯ ಅಧ್ಯಯನ ನಡೆಸಲಿಕ್ಕೆ ಸಾಧ್ಯವೇ ಅನ್ನುವಂಥ ಪ್ರಶ್ನೆ ನನ್ನದು. ಯಾಕಂದ್ರೆ ಈ ಎಲ್ಲ ಐಂದ್ರಿಕ ದೈಹಿಕ ಭೌತಿಕ ಕ್ರಿಯೆಗಳನ್ನ ನಿಷ್ಕ್ರಿಯಗೊಳಿಸಿ ಅಲ್ಲಿ ಸೇವಿಸಿಯೂ ಸೇವಿಸಿಲ್ಲದಂತೆ, ರುಚಿಸಿಯೂ ರುಚಿಸಿಲ್ಲದಂತೆ ಒಂದು ಮನೋಧರ್ಮವನ್ನು ಬೆಳೆಸ್ಕೋಬೇಕಲ್ಲ, ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಮತ್ತು ಸಾಧು ಅನ್ನೋ ಪ್ರಶ್ನೆ. ಇನ್ನು ಕೊನೆಯದಾಗಿ 6-7ನೆಯ ಪ್ರಸಾದಿಯ ಶರಣಸ್ಥಲ ಮತ್ತು ಪ್ರಸಾದಿಯ ಐಕ್ಯ ಸ್ಥಳ. ನೋಡಿ, ಬಸವಣ್ಣನವರ ಪ್ರಸಾದಿಯ ಶರಣಸ್ಥಲ ಇಲ್ಲಿ ಮತ್ತು ಐಕ್ಯ ಸ್ಥಳ, ಇಲ್ಲಿ 6 ವಚನ ಮಾತ್ರ ಇದ್ದಾವೆ. ಬಸವಣ್ಣನವರ ಪ್ರಸಾದಿಯ ಶರಣಸ್ಥಲ ಮತ್ತು ಪ್ರಸಾದಿಯ ಐಕ್ಯ ಸ್ಥಳದಲ್ಲಿ 6 ವಚನ ಮಾತ್ರ, 791, 94 ಮತ್ತು 95, 96. ಹಿಂದಿನ ಪ್ರಸಾದಿಯ ಭಕ್ತ ಸ್ಥಳದಲ್ಲಿದ್ದ ಪ್ರಸಾದತ್ರಯ ಭೇದಗಳು ಇಲ್ಲಿ ಪ್ರಸಾದಿಯ ಶರಣ ಸ್ಥಳದಲ್ಲಿ ಮಹತ್ವ ಕಳೆದುಕೊಳ್ಳುತ್ತವೆ. ಹಿಂದೆ ಏನಿದ್ವಲ್ಲ ಪ್ರಸಾದತ್ರಯ ಭೇದಗಳು, ಅವು ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ, ಶುದ್ಧ ಪ್ರಸಾದ ಅನ್ನುವಂಥ ಭೇದಗಳು ಇಲ್ಲಿ ತಮ್ಮ ಮಹತ್ವವನ್ನು, ಇಂಪಾರ್ಟೆನ್ಸ್ ಅನ್ನು ಕಳೆದುಕೊಳ್ತವೆ. ಶುದ್ಧ, ಸಿದ್ಧ, ಪ್ರಸಿದ್ಧ ಈ ತ್ರಿವಿಧ ಒಂದಾದವರ ತೋರ ಎನ್ನುತ್ತಾರೆ ಬಸವಣ್ಣ ಇಲ್ಲಿ. ಅಂದ್ರೆ ಆ ಭೇದ ಇರಬಾರ್ದು, ಅವೆಲ್ಲವೂ ಒಂದೇ ಅನ್ನುವಂಥ ಭಾವನೆ ಇಲ್ಲಿ ಬರಬೇಕು. ಬಸವಣ್ಣನವರ 792, 93, 94ನೇ ವಚನಗಳಲ್ಲಿ ಶರಣರ ಶಕ್ತಿ ಕುರಿತು ಬಣ್ಣಿಸಿ ಅವರಿಂದ ತಾನು ಸುಖಿಯಾದನೆಂಬ ಋಣದ ಮಾತಾಡಿದ್ದಾರೆ ಬಸವಣ್ಣ. ಶರಣರೆಂದರೆ ಸುಚರಿತ್ರರು, ರಸದ ವಾರಿಧಿಗಳು, ಅವಲೋಹವ ಕಳೆದು ಬಂಗಾರ ಮಾಡುವಂಥ ಪರುಷ ಶಕ್ತಿ ಅವರದು. ಕೂಡಲ ಸಂಗನ ಶರಣರು ಅನುಭಾವವರಿದವರು, ಮರಳಿ ಮರ್ತ್ಯಲಾಗಲಾರರು. ವೈಯಕ್ತಿಕವಾಗಿ ಬಸವಣ್ಣನವರೇ ಆ ಶರಣರ ಶ್ರೀಪಾದ ಸ್ಪರ್ಶದಿಂದ ಕರ್ಮಮುಕ್ತರಾದವರು, ಭವಮುಕ್ತರಾದವರು. ಅವರ ಶಕ್ತಿ ಅದ್ಭುತ, ಅತೌಲನಿಕವಾದುದು. ಅವರ ಮನ ಪರುಷ, ದೃಷ್ಟಿ ಪರುಷ. ನೋಡಿ, ಅವರ ಮನ ಪರುಷ, ದೃಷ್ಟಿ ಪರುಷ, ಭಾವ ಪರುಷ. ಅಂದ್ರೆ ಆ ಶರಣರ ಮನಸ್ಸೇನದು ಒಂದು ಪರುಷ, ಅದಕ್ಕೆ ಇನ್ನೊಂದನ್ನ ಕೆಟ್ಟ ಗುಣವನ್ನು, ಅವಗುಣವನ್ನು ಬದಲಾಯಿಸಿ ಒಳ್ಳೆಯ ಗುಣವನ್ನು ಮಾಡುವಂತ ಶಕ್ತಿ ಅದಕ್ಕೆ ಇರ್ತೈತೆ. ಅದೇ ರೀತಿ ಅವರ ದೃಷ್ಟಿಗೂ ಅವರ ಭಾವನೆಗಳಿಗೂ ಅಂತ ಒಂದು ಪರುಷ ಶಕ್ತಿ ಇರ್ತೈತೆ ಅಂತ ಹೀಗೆ ಹೇಳಿದ ಬಸವಣ್ಣನವರು ಕೊನೆಗೆ ನಿಮ್ಮ ಶರಣರ ಅನುಭವದಿಂದ ಸುಖಿಯಾದರು ಅಂತ ಹೇಳ್ತಾರೆ. ಪ್ರಸಾದ ತ್ರಯಗಳು ಈ ಸ್ಥಳದಲ್ಲಿ ಅಮುಖ್ಯವಾಗಲು ಬಹಳ ಮುಖ್ಯವಾದ ಕಾರಣ ಆ ಶರಣರ ಸಂಘವೇ ಎಲ್ಲಕ್ಕೂ ಇಲ್ಲಿ ಮಿಗಿಲಾಯಿತು. ಯಾಕಂದ್ರೆ ಅದಕ್ಕೆ ಅಂಥ ಒಂದು ಪುರುಷ ಶಕ್ತಿ ಇದೆ ಅಂತ. ಪ್ರಸಾದಿಯ ಐಕ್ಯ ಸ್ಥಳದಲ್ಲಿ ಎರಡೇ ವಚನಗಳಿದಾವೆ. 795 ಕೂಡಲ ಸಂಗಮ ದೇವಂಗೆ ಅಂಬಲಿಯ ನೀಡಿ ಉಣಿಸಿದ ಮಾದಾರ ಚೆನ್ನಯ್ಯನವರನ್ನು ಇಲ್ಲಿ ಸ್ಮರಿಸಲಾಗಿದೆ. ನಡೆ ಚೆನ್ನ, ನುಡಿ ಚೆನ್ನ, ಎಲ್ಲಿ ನೋಡಿದಡಲ್ಲಿ ಚೆನ್ನ ಇತ್ಯಾದಿ ವರ್ಣನೆ ಇಲ್ಲಿ ಮಾತು ಬರ್ತದೆ. ಇನ್ನು ಕೊನೆಯ 796ನೇ ವಚನದಲ್ಲಿ ಲಿಂಗ ವಿಕಾರಿಗೆ ಅಂಗವಿಕಾರವಿಲ್ಲ, ಜಂಗಮ ವಿಕಾರಿಗೆ ಧನವಿಕಾರವಿಲ್ಲ, ಪ್ರಸಾದ ವಿಕಾರಿಗೆ ಮನೋವಿಕಾರವಿಲ್ಲ, ಇಂತಿ ತ್ರಿವಿಧ ವಿಕಾರ ಸಂಬಂಧಿ ಗುಣಗಳನ್ನರಿತವನೇ ಅಚ್ಚಲಿಂಗೈಕ್ಯನು ಎನ್ನುತ್ತದೆ ಬಸವಣ್ಣನವರ ವಚನ. ಇಲ್ಲಿ ನನಗನ್ನಿಸುವಂತೆ ಈ ಸ್ಥಳ ವಿಚಾರ ಸಂಬಂಧವಾಗಿ ಈ ಮೇಲಿನ ಎರಡು ವಚನಗಳಿಂದ ಪರಿಪೂರ್ಣವಾದ ಒಂದು ಅರ್ಥ ನಮಗೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ಈ ವಿಷಯವನ್ನು ಕಟ್ಟಿಕೊಂಡ ವಚನಗಳು ಎಲ್ಲೋ ಬೇರೆ ಕಡೆ ಅವು ಇರಬಹುದಷ್ಟೇ.
ಇನ್ನ ಚನ್ನಬಸವಣ್ಣನವರ ಪ್ರಸಾದಿಯ ಶರಣ ಮತ್ತು ಐಕ್ಯ ಸ್ಥಳ. ಇಲ್ಲಿ ಚನ್ನಬಸವಣ್ಣನವರ 15 ಅಂದ್ರೆ 316ರಿಂದ 330 ಮತ್ತು 331ರಿಂದ 334, ಒಟ್ಟು 19 ವಚನಗಳು ಇಲ್ಲಿ ಕಂಡು ಬರ್ತವೆ. ಇವುಗಳಲ್ಲಿ ಪ್ರಸಾದಿಯ ಶರಣಸ್ಥಳದ ಮೊದಲನೇ ವಚನ ಅಂದ್ರೆ 316ನೇ ವಚನ ಗುರು, ಶಿಷ್ಯ, ಜಂಗಮ, ಲಿಂಗ ಮತ್ತು ಪ್ರಸಾದ ಇವುಗಳ ನಡುವೆ ಶಿವಸೋದರತ್ವದ ಸಂಬಂಧವಿದೆ ಅಂತ ಅದು ಹೇಳುತ್ತದೆ. ಕಾರಣ, ಗುರುವಿನಲ್ಲಿ ಗುಣವನ್ನು, ಲಿಂಗದಲ್ಲಿ ಶಿಲೆಯನ್ನು, ಜಂಗಮದಲ್ಲಿ ಕುಲವನ್ನು, ಪ್ರಸಾದದಲ್ಲಿ ರುಚಿಯನ್ನು, ಪರಿಣಾಮದಲ್ಲಿ ಕುರುಹನ್ನು ಅರಸಬಾರದೆನ್ನುವುದು ಈ ವಚನ. ಇಲ್ಲಿ ಶರಣನ ಉಲ್ಲೇಖ ಇಲ್ಲ ಅನ್ನೋದನ್ನು ಗಮನಿಸಬೇಕು. 317ನೇ ವಚನದಲ್ಲಿ ಅಜಾತಲಿಂಗ ಸುಕ್ಷೇತ್ರದಲ್ಲಿ ಪದಾರ್ಥವ ಬಿತ್ತಿ ಪ್ರಸಾದವನ್ನು ಬೆಳೆಯುತ್ತಾನೆ ಪವಿತ್ರ ಶರಣನು. ಅವನು ಅಂದಂದಿಗೆ ಹೊಸ ಫಲವನುಂಬ ಅನ್ಯವ ಮುಟ್ಟನು, ಅಂತಹ ಶರಣನನ್ನ ಮರ್ತೆನೆಂದರೆ ನರಕ ತಪ್ಪದು ಎಂದು ಎಚ್ಚರಿಸುವುದು. ಲಿಂಗವಿದ್ದ ಕಾಯದಲ್ಲಿ ಕಾಮಾದಿ ಅರಿಷಡ್ವರ್ಗಗಳಿರುವುದಿಲ್ಲ. ಲಿಂಗಧಾರಿಯು ಲಿಂಗದಂತೆ ನಡೆಯುವುದು, ಲಿಂಗದಂತೆ ನುಡಿಯುವುದು, ಸರ್ವೇಂದ್ರಿಯಗಳಲ್ಲಿಯೂ ಲಿಂಗ ಸಮುಚ್ಚಯವಾಗಿ ಸನ್ನಿಹಿತ ಪ್ರಸಾದಿಯಾಗಿರುವುದು. ಇವನು ಹೆಣ್ಣು ಹೊನ್ನನ್ನು ಅವಲಂಬಿಸಿದವನಲ್ಲ. ಈ ಸ್ಥಳಿಗೆ ಜಿಹ್ವೆಯೇ ಗುರು, ಅವನ ಕಣ್ಣುಗಳೇ ಲಿಂಗ, ನಾಸಿಕವೇ ಆಚಾರ, ಶ್ರೋತ್ರವೇ ಪ್ರಸಾದ, ಅವನ ಹಸ್ತವೇ ಜಂಗಮ, ಭಾವವೇ ಮಹಾಲಿಂಗ. ಆದ್ದರಿಂದ ಈ ಶರಣನು ಸರ್ವಾಂಗ ಪ್ರಸಾದಿ ಅಂತ ಹೇಳುತ್ತೆ 321ನೇ ವಚನ. ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕು. ಈ ಷಟ್ಸ್ಥಲಗಳ ಆರಂಭಿಕ ಸ್ಥಳಗಳಲ್ಲಿರ್ತಕ್ಕಂಥ ಭೌತಿಕವಾದ ಗುರು, ಲಿಂಗ, ಜಂಗಮ, ಪ್ರಸಾದ ಇವುಗಳು ಇಲ್ಲಿ ಮೆಲ್ಲಕ್ಕೆ ಅವು ಗೌಣವಾಗ್ತಾ ಹೋಗ್ತವೆ, ನೇಪಥ್ಯಕ್ಕೆ ಸರಿತಾ ಹೋಗ್ತವೆ. ಈ ಪ್ರಸಾದಿಯ ಶರಣನು ಓಗರವನ್ನು ಪ್ರಸಾದವನ್ನಾಗಿಯೂ ಪ್ರಸಾದವನ್ನು ಓಗರವನ್ನಾಗಿಯೂ ಕೊಟ್ಟು ಕೊಂಬುವನಾಗಿ ಲಿಂಗ ಪ್ರಸಾದಿ. ಅಂತೆಯೇ ಸರ್ವೇಂದ್ರಿಯಗಳ ಸುಖವನ್ನ ಜಂಗಮಕ್ಕೆ ಅರ್ಪಿತವ ಮಾಡಿ ತಾನು ಕೊಂಬುದರಿಂದ ಜಂಗಮ ಪ್ರಸಾದಿ. ಸಪ್ತಮದ ಅಷ್ಟಧಾತು ಇಲ್ಲವಾಗಿ ಅವನು ಲಿಂಗ ಪ್ರಸಾದಿ, ಅರಿಷಡ್ವರ್ಗಗಳಿಲ್ಲವಾಗಿ ಅವನು ಗುರುಪ್ರಸಾದಿ ಅಂತ. ಇನ್ನು 324ನೇ ವಚನವು ಲಿಂಗಾಯತನಿಗೆ ದೇವನಾಮ ಸೊಗೈಸದು, ಜಂಗಮ ಭಕ್ತಂಗೆ ಅಂದ್ರೆ ಜಂಗಮನಿಗೆ ಮಾನವನಾಮ ಸೊಗೈಸದು ಅನ್ನುವಂಥ ಒಂದು ಭೇದವನ್ನು ಮಾಡ್ತದೆ ಅದು. ಅಂದ್ರೆ ಸಾಮಾನ್ಯ ಭಕ್ತ ಮತ್ತು ಜಂಗಮ ಇವರಿಬ್ಬರ ಮಧ್ಯೆ ಈ ಇಂಥದೊಂದು ಭೇದವನ್ನು ಹೇಳುತ್ತದೆ. 325ನೇ ವಚನ ಗುರು, ಲಿಂಗ, ಜಂಗಮ, ಪ್ರಸಾದ, ಪರಿಣಾಮ ಮತ್ತು ಭಾವ ಇವುಗಳ ಸಂಬಂಧವನ್ನು ವಿವರಿಸುವುದು. ಗುರುವಿನಲ್ಲಿ ಲಿಂಗ ಪ್ರವೇಶವಾಗಿರುವುದರಿಂದ ಲಿಂಗಕ್ಕೆ ಗುರುವೇ ಮೂಲ. ನೋಡಿ, ಗುರುವಿನಲ್ಲಿ ಆಗಲೇ ಅದು ಲಿಂಗ ಪ್ರವೇಶವಾಗಿರುವುದರಿಂದ ಲಿಂಗಕ್ಕೆ ಗುರು ಮೂಲ. ಅಂದ್ರೆ ಭಕ್ತ ಲಿಂಗ ಬೇಕಾದ್ರೆ ಗುರುವಿನಲ್ಲಿ ಹೋಗಬೇಕಂತ. ಅವನಲ್ಲಿ ಲಿಂಗವಾಗಲೇ ನೆಲೆಸಿರುವುದರಿಂದ ಗುರುವಿಗೆ ಲಿಂಗ ಇಲ್ಲ.
ಅಂತೆಯೇ ಲಿಂಗದಲ್ಲಿ ಜಂಗಮ ಪ್ರವೇಶವಾಗಿರಲು ಲಿಂಗಕ್ಕೆ ಜಂಗಮದ ಅವಶ್ಯಕತೆ ಇಲ್ಲ. ಜಂಗಮದಲ್ಲಿ ಪ್ರಸಾದ ಪ್ರವೇಶಿಸಿರಲು ಜಂಗಮಕ್ಕೆ ಪ್ರಸಾದದ ಅವಶ್ಯಕತೆ ಇಲ್ಲ. ಪ್ರಸಾದದಲ್ಲಿ ಪರಿಣಾಮ ನೆಲೆಸಿರಲು ಅದಕ್ಕೆ ಪರಿಣಾಮವಿಲ್ಲ. ಪರಿಣಾಮದಲ್ಲಿ ತೃಪ್ತಿ ಎಂಬ ಭಾವ ಪ್ರವೇಶಿಸಿ ನೆಲೆಸಿರಲು ಪರಿಣಾಮಕ್ಕೆ ಭಾವವಿಲ್ಲ. ಗುರು, ಲಿಂಗ, ಜಂಗಮ, ಪ್ರಸಾದ, ಪರಿಣಾಮ, ಭಾವ ಈ ಐದೂ ಭಕ್ತನಿಗೆ ಬೇಕು. ಅವನು ಗುರುವನ್ನಾಶ್ರಯಿಸಿ ಲಿಂಗವನ್ನು ಪಡೆದು ಆ ಲಿಂಗದ ಮೂಲಕ ಜಂಗಮದ ಸಖ್ಯ ಸಾಧಿಸಿ ಜಂಗಮದಿಂದ ಪ್ರಸಾದವನ್ನು ಪಡೆದು ಪ್ರಸಾದದಿಂದ ಪರಿಣಾಮವನ್ನು ಅನುಭವಿಸಿ ಪರಮಾನಂದದ ಭಾವವನ್ನು ತನ್ನಲ್ಲಿ ನೆಲೆಸಿಕೊಂಡು ತಾನು ಲಿಂಗವು ಅಭಿನ್ನ ಎಂಬ ಸಮರಸ ಭಾವ ತಾಳುವನು. ಅಂದ್ರೆ ನಾನು ಮತ್ತು ಲಿಂಗ ಎರಡು ಅಭಿನ್ನ ಅನ್ನುವಂತ ನೋಡಿ, ಇದು ಭಕ್ತನಿಗೆ ಹೇಳ್ತಕ್ಕಂಥ ಮಾತುಗಳಿವು. ಮತ್ತೊಮ್ಮೆ ನಾನು ಈ ಅಂಶವನ್ನ ಇಲ್ಲಿ ರಿಪೀಟ್ ಮಾಡಲಿಕ್ಕೆ ಬಯಸ್ತೇನೆ. ನೋಡಿ, ಭಕ್ತ ಗುರುವನ್ನಾಶ್ರಯಿಸಿ ಲಿಂಗವನ್ನು ಪಡೆಯಬೇಕು. ಗುರುವನ್ನಾಶ್ರಯಿಸಿ ಲಿಂಗವನ್ನು ಪಡಿಬೇಕು. ಲಿಂಗದ ಮೂಲಕ ಜಂಗಮದ ಸಖ್ಯವನ್ನು ಸಾಧಿಸಿ, ಯಾಕಂದ್ರೆ ಲಿಂಗ ಪಡೆದೇ ಇದ್ರೆ ಜಂಗಮ ಅವ್ರ ಮನೆಗೆ ಹೋಗಲ್ಲ. ಆದ್ರಿಂದ ಲಿಂಗದ ಮೂಲಕ ಜಂಗಮದ ಸಖ್ಯವನ್ನ ಸಾಧಿಸಿ ಜಂಗಮದಿಂದ ಪ್ರಸಾದವನ್ನು ಪಡಿಬೇಕು. ಭಕ್ತನಿಗೆ ಸಿಗುವ ಪ್ರಸಾದ ಯಾವುದು ಅಂದ್ರೆ ಅದು ಜಂಗಮನಿಂದ ಸಿಗತಕ್ಕಂಥದ್ದು ಅಂತ ಪಡೆದು ಪ್ರಸಾದದಿಂದ ಪರಿಣಾಮವನ್ನು ಅನುಭವಿಸಿ, ಅಂದ್ರೆ ತೃಪ್ತಿಯನ್ನು ಅನುಭವಿಸಿ, ಆನಂದವನ್ನು ಅನುಭವಿಸಿ, ಪರಮಾನಂದದ ಭಾವವನ್ನು ತನ್ನಲ್ಲಿ ನೆಲೆಸಿಕೊಂಡು ತಾನೂ ಲಿಂಗವು ಅಭಿನ್ನ ಎನ್ನುವ ಸಮರಸ ಭಾವವನ್ನ ತಾಳುವನು. ಹೀಗೆ ಈ ವಚನದ ವಿವರಣೆ ಇದ್ದರೂ ಪ್ರಸಾದಿಯ ಶರಣನ ಕುರಿತು ಇದು ಏನೆಂದು ಕೂಡ ಇಲ್ಲಿ ಸ್ಪಷ್ಟಪಡಿಸ್ತಾ ಇಲ್ಲ ಅಂತ. ಹಾಗೆಯೇ 326, 27, 28ನೇ ವಚನಗಳಲ್ಲಿ ಕಾಲಚಕ್ರ, ಕರ್ಮಚಕ್ರ, ನಾದಚಕ್ರ, ಬಿಂದುಚಕ್ರ ಇಂಥದ್ದೊಂದು ವಿವರಣೆ ಇದೆ. ಇವು ಪ್ರಸ್ತುತ ಸ್ಥಳಕ್ಕೆ ಏನು ಅನ್ವಯಿಸಲ್ಲ. ಅದೇ ರೀತಿ 329, 30ನೇ ವಚನಗಳಲ್ಲಿ ಬಸವಣ್ಣನವರನ್ನ, ಮಡಿವಾಳಯ್ಯನವರನ್ನ ಇಲ್ಲಿ ಸ್ಮರಣೆ ಮಾಡಿದ್ದಿದೆ. ಇಲ್ಲಿಗೆ ಪ್ರಸಾದಿಯ ಶರಣಸ್ಥಳ ಮುಗಿಯಿತು. ಆದರೆ ಯಾವ ಒಂದು ವಚನ ಅಥವಾ ಕೆಲವು ವಚನಗಳು ಒಂದು ಶಿಸ್ತುಬದ್ಧ ರೀತಿಯಲ್ಲಿ ಒಂದು ತರ್ಕದಲ್ಲಿ ಪ್ರಸಾದಿಯ ಶರಣಸ್ಥಳವನ್ನ ಇಲ್ಲಿ ವ್ಯಾಖ್ಯಾನಿಸಲೇ ಇಲ್ಲ. ಇನ್ನ ಪ್ರಸಾದಿಯ ಐಕ್ಯ ಸ್ಥಳದ ಬಗ್ಗೆ ಚನ್ನಬಸವಣ್ಣನವರ 331ನೇ ವಚನ ಏನ್ ಹೇಳುತ್ತೆ ಅಂದ್ರೆ, ಲಿಂಗೈಕ್ಯನು ಗುರು ಲಿಂಗ ಜಂಗಮ ಎಂಬ ಭೇದವನ್ನ ಮರೆತು. ನೋಡಿ, ಲಿಂಗೈಕ್ಯನಾಗಿರ್ತಕ್ಕಂಥವನು ಗುರು ಲಿಂಗ ಜಂಗಮ ಅಂದ್ರೆ ಇವು ಮೂರು ಶಿವರೂಪತ್ರಯಗಳು, ಅವು ಮೂರು ಅಭಿನ್ನ ಎನ್ನುವಂಥ ಭಾವನೆಯನ್ನ ಅವನು ತಾಳಬೇಕು, ಜ್ಞಾನವನ್ನು ಬೆಳೆಸಬೇಕು. ಅವನು ಭೇದವನ್ನ ಮರೆತು ಗುರು ಲಿಂಗವನ್ನು ಏಕ ಮಾಡಿ ತನು ಮನ ಪ್ರಾಣ ಮೊದಲಾದ ಕರ್ಣೇಂದ್ರಿಯಗಳನ್ನು ಮತ್ತು ತನು ಮುಟ್ಟಿದ ಸುಖಗಳನ್ನು ಲಿಂಗಕ್ಕೆ ಕೊಡುವನು, ಅದನ್ನ ಬಗೆಗೆತ್ತಿ ಬೇರೆ ಮಾಡುವುದಿಲ್ಲ ಎನ್ನುವನು. ಅಂದ್ರೆ ಲಿಂಗ ಬೇರೆ ಅನ್ನುವಂಥ ಪ್ರಶ್ನೆ ಇಲ್ಲ, ಗುರು ಬೇರೆ ಅನ್ನುವಂಥ ಪ್ರಶ್ನೆ ಇಲ್ಲ, ಜಂಗಮ ಬೇರೆ ಅನ್ನುವಂಥ ಪ್ರಶ್ನೆ ಇಲ್ಲ. ಎಲ್ಲರನ್ನು ಏಕತ್ರಯವಾಗಿ ನೋಡಬೇಕು. ಅವರೆಲ್ಲರೂ ಲಿಂಗದಲ್ಲಿ ಗುರು ಜಂಗಮ ಇದ್ದಾರೆ, ಗುರುವಿನಲ್ಲಿ ಜಂಗಮ ಲಿಂಗ ಇದೆ, ಅದೇ ರೀತಿ ಜಂಗಮದಲ್ಲಿ ಗುರು ಮತ್ತು ಲಿಂಗ ಎಲ್ಲರೂ ಇದ್ದಾರೆ. ಇಂಥದೊಂದು ಭಾವನೆ ಅವನಿಗೆ ಬರಬೇಕು ಅಂತ. ಹಾಗಾಗಿ 332, 33ನೇ ಈ ಎರಡು ವಚನಗಳು ಸಹ ಅಂತಹ ಮಹತ್ವದ ಅರ್ಥವನ್ನೇನೂ ಹೊಂದಿಲ್ಲ. ಆದರೆ ಇದೇ ಐಕ್ಯ ಅಂತ ನಾವು ತಿಳಿಬೇಕು. 334ನೇ ವಚನವು ಮತ್ತೆ ಪ್ರಸಾದಿಯ ಕುರಿತೇ ಹೇಳುತ್ತದೆ. ಒಟ್ಟಿನಲ್ಲಿ ಪ್ರಸಾದಿ ಐಕ್ಯ ಸ್ಥಳವನ್ನ ಇಲ್ಲಿ ಯಾವ ವಚನವೂ ಕೂಡ ಸ್ಪಷ್ಟವಾಗಿ ನಿರ್ವಚಿಸುವುದಿಲ್ಲ. ಮತ್ತೆ ಅವೇ ಮಾತುಗಳೇ ಚರ್ವಿತ ಚರ್ವಣ. ಹೀಗೆ ಈ ವಿಡಿಯೋದ 4 ಉಪಸ್ಥಳಗಳ ಚರ್ಚೆಯಲ್ಲಿ ಕೆಲವು ಸ್ಥಳಗಳಲ್ಲಿ ಮಾತ್ರ ಸ್ವಲ್ಪ ಇದ್ದಿದ್ರಲ್ಲೇ ಸ್ಪಷ್ಟವಾದ ವ್ಯಾಖ್ಯಾನ ಕೊಡುವಂಥ ವಚನಗಳು ಬಂದಿವೆ. ಇನ್ನು ಉಳಿದ ಕಡೆ ಅವು ಯಾವ ಸಂಬಂಧವಿಲ್ಲದ ವಚನಗಳು ಇಲ್ಲಿ ಬಂದಿದ್ದಾವೆ ಅಂತ ಹೇಳೋದು ಅನಿವಾರ್ಯವಾಗಿದೆ. ಇನ್ನು ಇಲ್ಲಿಗೆ ಈ ಮೂರನೆಯ ಸ್ಥಳ ಮುಕ್ತಾಯವಾಯಿತು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾಲ್ಕನೇ ಸ್ಥಳಕ್ಕೆ ಹೋಗೋಣ. ನಮಸ್ಕಾರ.